ನಿಜವಾಗ್ಲೂ ಅವ್ರ ಆತ್ಮಕ್ಕೆ ಗೌರವ ಕೊಡ್ಬೇಕು ಅಂತ ಇದ್ರೆ, ನಿಮ್ಗೆಲ್ಲ ಆಸೆ ಇದ್ರೆ ಚೇರ್ ಹಾಕೊಂಡು ಕೂತ್ಕೊಳ್ಳಿ. ಇದೇನು ಪ್ರೊಟೆಕ್ಷನ್ ಆಯ್ತು. ನಿಮ್ಮನ್ನೆಲ್ಲ ನೋಡ್ಬಿಟ್ಟು ಪೊಲೀಸರು ಬಂಧುಗಳೇ, ಹಿರಿಯರಂತ ರೇವಣ್ಣವರೇ, ಮನೋಹರ್ ಅವರೇ, ನಮ್ಮ ಮಾಜಿ ಮೇಯರ್ಗಳಿದ್ದಾರೆ 3 ಜನ, ರಾಮಚಂದ್ರಪ್ಪ, ಹುಚ್ಚಪ್ಪ, ನಮ್ಮ ಸಂಪತ್ ರಾಜು, ನಮ್ಮ ಕಮಿಟಿ ಅಧ್ಯಕ್ಷರಿದ್ದಾರೆ, ಬೆಂಗಳೂರು ನಗರ ಅಧ್ಯಕ್ಷರು, ಗ್ಯಾರಂಟಿ ಅಧ್ಯಕ್ಷರು ಕೃಷ್ಣಪ್ಪನವರು, ಇನ್ನು ಬಹಳ ಜನ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳೆಲ್ಲ, ಕೆಪಿಸಿಸಿ ಪದಾಧಿಕಾರಿಗಳು, ಮುಖಂಡರುಗಳು, ಮಾಜಿ ಕಾರ್ಪೊರೇಟರ್ಗಳು, ಎಲ್ಲ ಸುರೇಶ್ ಸ್ನೇಹಿತರು ಎಲ್ಲ ಕೂಡ ನಾವೆಲ್ಲ ಇದ್ದೀವಿ. ನನಗೂ ಸುರೇಶು ಬಹಳ 40 ವರ್ಷದ ಪರಿಚಯ. ನಾನು ಗ್ರಾನೈಟ್ ಬಿಟ್ಟು ಒಂದು 30 ವರ್ಷ ಆಯಿತು, 25 ವರ್ಷ ಮೇಲೆ ಮುಗೀತು. ಆಗಿಂದನೂ ಕೂಡ ಕ್ಲಾಸಿಕ್ ಗ್ರಾನೈಟ್ಸ್ ಅಂತೇಳಿ ಕಾರ್ಯಕರ್ತರ ಜೊತೆಲಿ ಅವರ ವೃತ್ತಿ ಕೂಡ ಮಾಡ್ತಾ ಇದ್ರು ನಮ್ಮ ಕನಕಪುರದಲ್ಲಿ. ಈಗ ಕೇಳಿದೆ ಮೊನ್ನೆ ನಾನು, ಬೇರೆ ಬೇರೆ ಕಡೆ ಕೊಟ್ಟು ಅದನ್ನ ಕೊಟ್ಟು ಇದು ಕೊಟ್ಬಿಟ್ಟಿದ್ದೀವಿ ರಾಯಲ್ಟಿಗೆ ಅಂತ. ಸೊ ಬಹಳ ನೇರ, ನಿಷ್ಠುವಾರಿ, ಪ್ರಾಮಾಣಿಕ ಒಬ್ಬ ಕಾರ್ಯಕರ್ತ. ಏನು ಕೂಡ ಯಾವತ್ತೂ ಕೂಡ ಒಂದು ಸಂದರ್ಭದಲ್ಲಿ ಗಾಳಿ ನಮ್ದಿರ್ಲಿಲ್ಲ ಅಷ್ಟೇ, ಇಲ್ಲಾಂದ್ರೆ MLA ಆಗಕ್ಕೆ ಎಲ್ಲ ಥರದ ಹಕ್ಕು ಕೂಡ, ನಾಯಕತ್ವದ ಗುಣ ಎಲ್ಲ ಕೂಡ ಇತ್ತು. ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಆದ್ಮೇಲೆ ಎಲ್ಲಿ ಹೋದ್ರು ಕೂಡ ಅವರು ಪಕ್ಷದ ಸೇವೆಯನ್ನು ಮಾಡಿಕೊಂಡು ಅವರು ಬರ್ತಾ ಇದ್ರು. ಇಷ್ಟು ಜನ ನಾವೆಲ್ಲ ಕಾರ್ಯಕರ್ತರು ಅವ್ರಿಗೆ ಅಂತಿಮ ನಮನ ಸಲ್ಲಿಸಬೇಕು ಅಂತ ಹೇಳಿ ನಾವೆಲ್ಲ ಇಲ್ಲಿ ಸೇರಿರುವುದು ನಿಜವಾಗ್ಲೂ ನಮ್ಮೆಲ್ಲರ ಪುಣ್ಯ. ನಾನು ಅವತ್ತು ಹೋಗೋಕ್ಕಾಗಲಿಲ್ಲ, ನಾನು ಎಲ್ಲ ಹೊರಗಡೆ ಇದ್ದೆ ಅವತ್ತು. ಊರಲ್ಲಿ ನನಗೆ ಮೆಸೇಜ್ ಬಂತು ನನಗೆ, ಸುರೇಶ್ ಹಿಂಗಾಗಿದೆ ಅಂತೇಳಿ. ಫಸ್ಟ್ ಕನ್ಫ್ಯೂಷನ್ ಆಯಿತು, ಯಾವ ಸುರೇಶು ಅಂತೇಳಿ. ಆಮೇಲೆ ನನಗೆ ಗೊತ್ತಾಯಿತು ಜನರಲ್ ಸೆಕ್ರೆಟರಿ ಅಂತ ಹೇಳಿದಾಗ ಜಯನಗರದಲ್ಲಿ ಹಿಂಗಾಗಿದೆ ಅಂತ. ರಾಮಲಿಂಗಾರೆಡ್ಡಿ ಹೋದ್ರು ಅನ್ನೋದು ನನಗೆ ಮೆಸೇಜ್ ಬಂತು. ಅದಾದಮೇಲೆ ನನಗೆ ಈ ರೀತಿ ಇತ್ತು. ಮತ್ತೆ ನನ್ನ ಹತ್ರ ಒಂದು 2-3 ಬಾರಿ ಆರೋಗ್ಯದ ಬಗ್ಗೆ ಬಂದು ಮಾತಾಡಿ, ನನಗೆ ಆಫೀಸ್ ಕಂಟಿನ್ಯೂ ಮಾಡಬೇಕು ಅಂತ ಇದ್ದಾಗ ಕೇಳಿದ್ರೆ ನನಗೆ ಆರೋಗ್ಯ ಯಾಕೋ ಸರಿ ಹೋಗ್ತಾ ಇಲ್ಲ ಅನ್ನೋ ವಿಚಾರ ಕೂಡ ಆತ ಹೇಳ್ಕೊಂಡಿದ್ದ. ಏನೇ ನಮ್ಮ ಜೊತೆ ಸುಮಾರು 30-40 ವರ್ಷಗಳ ಹೋರಾಟವನ್ನು ಮಾಡಿಕೊಂಡು ನೇರವಾಗಿ ಎಷ್ಟೋ ಸಂದರ್ಭದಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಯಾರು ತಪ್ಪು ಮಾತಾಡಿದ್ರೆ ಎಷ್ಟೇ ದೊಡ್ಡವರಿರಲಿ ಅವ್ರಿಗೆ ನೇರವಾಗಿ ಖಂಡಿಸುವಂಥ ಒಂದು ಶಕ್ತಿ ಸುರೇಶ್ ಅವ್ರಿಗೆ ಇತ್ತು. ಯಾರಿಗೂ ಕೇರ್ ಮಾಡ್ತಿರ್ಲಿಲ್ಲ. ನಿಷ್ಠಾವಂತೆ ಮತ್ತು ಪ್ರಾಮಾಣಿಕತೆಗೆ ಮತ್ತೊಬ್ಬ ಕಾರ್ಯಕರ್ತನ ಹೆಸರು ಸುರೇಶ್ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಪಕ್ಷದ ಒಬ್ಬ ಅಧ್ಯಕ್ಷನಾಗಿ, ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಸೈಡ್ಗಿಡಿ ಪಕ್ಷದ ಒಬ್ಬ ಅಧ್ಯಕ್ಷನಾಗಿ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತೇ ಅವರ ಮಕ್ಕಳನ್ನ ಭೇಟಿ ಮಾಡುವಂಥದ್ದು ಅವಕಾಶ ನನಗೆ ಸಿಕ್ಕಿದ್ದು. ಸೊ ಮೊದಲಿಂದನೂ ಅವರ ಕುಟುಂಬ ಕೆಲವು ಅನೇಕ ಕೇಸ್ಗಳೆಲ್ಲ ಇತ್ತು ಅವ್ರದ್ದು ವ್ಯವಹಾರಗಳಲ್ಲಿ, ಅವೆಲ್ಲ ನನ್ನ ಹತ್ರ ಬಂದು ಮಾತಾಡೋರು. ನಾನು ಸಣ್ಣ ಪುಟ್ಟ ಸಾರ್ಟ್ ಔಟ್ ಮಾಡೋಕ್ಕೆಲ್ಲ ಪ್ರಯತ್ನವನ್ನು ಮಾಡ್ಕೊಂಡು ಬರ್ತಾ ಇದ್ದೆ. ಸೊ ಅದರಿಂದ ಇವತ್ತು ನಮಗೂ ಮೀಟಿಂಗ್ ಇತ್ತು, ಈಗೂ ಮೀಟಿಂಗ್ ಇದೆ. ಚೀಫ್ ಮಿನಿಸ್ಟ್ರು ಮೀಟಿಂಗ್ ಕರೆದಿದ್ದಾರೆ ಯಾವುದೋ ಒಂದು ವಿಚಾರಕ್ಕೆ, ಅದು ಪಾರ್ಟಿಸಿಪೇಟ್ ಮಾಡಬೇಕು. ಸೊ ನಾವೆಲ್ಲ ಭಾಳ ಗೌರವದಿಂದ ಅವರ ಕೊನೆಯ ನಮನವನ್ನು ಸಲ್ಲಿಸಬೇಕು, ಅವರ ಸ್ನೇಹ ಅವರ ಕುಟುಂಬ ಜೊತೆ ಇಟ್ಕೊಳ್ಬೇಕು. ನಾನು ಅವ್ರ ಕುಟುಂಬದವ್ರಿಗೆ ಹೇಳೋದಿಷ್ಟೇ, ಏನೇ ವಿಚಾರ ಇದ್ರೂ ಕೂಡ ನಮ್ಮಲ್ಲಿ ಎಲ್ಲಿವರೆಗೂ ಶಕ್ತಿ ಇದೆಯೋ ಖಂಡಿತ ಒಬ್ಬ ಸ್ನೇಹ ಆತ ಬಿಟ್ಟೋದ ಅನ್ನೋ ಭಾವನೆ ನಿಮಗೆ ಬೇಡ. ನಾವೆಲ್ಲರೂ ಕೂಡ ನಿಮ್ಮ ಕುಟುಂಬದ ಜೊತೆ ಇರ್ತೇವೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕೂಡ ನಾನು ಹೇಳ್ತೇನೆ. ಅದಕ್ಕೋಸ್ಕರ ಇಷ್ಟು ಜನ ಕಾರ್ಯಕರ್ತರು, ಮುಖಂಡರುಗಳು, ಇಲ್ಲಿರೋರೆಲ್ಲ ಮಾಜಿ ಕೌನ್ಸಿಲರ್ಗಳಿದ್ದಾರೆ, ಮಾಜಿ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಕಾರ್ಯಕರ್ತರುಗಳಿದ್ದಾರೆ, ಲೀಡರ್ಸ್ ಇದ್ದಾರೆ. ನಮಗೆಲ್ಲ ಭಾಳ ಅಪೂರ್ವವಾದಂಥ ಅಭಿಮಾನ ಸುರೇಶ್ ಅವರ ಸ್ನೇಹದ ಬಗ್ಗೆ ಇದೆ. ಸ್ನೇಹ ನಾವಿಬ್ಬರು ಜೊತೆಲಿ ನಾವೆಲ್ಲ ಬೆಳೆದಂಥ ವಾತಾವರಣ ನಾವ್ಯಾರು ಕೂಡ ಮರೀಲಿಕ್ಕೆ ಆದಿಲ್ಲ. ಸೊ ನೀವು ಕೂಡ ಇಷ್ಟು ಎಲ್ಲರೂ ಕೂಡ ತಾವೆಲ್ಲ ಬಂದು ಈ ಒಂದು ಶಾಂತಿ ಸಭೆಯಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಅವ್ರಿಗೊಂದು ಕೊನೆ ನಮನವನ್ನು ಸಲ್ಲಿಸುವಂಥ ಒಂದು ಭಾಗ್ಯ ಕೂಡ ನಮಗೆಲ್ಲ ದೊರೆತಿದೆ. ಸೊ ಈ ಸಂದರ್ಭದಲ್ಲಿ ನಿಮಗೂ ಕೂಡ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಭಿನಂದಿಸ್ತೇನೆ. ಮತ್ತು ಅವರೆಲ್ಲ ಕುಟುಂಬದವ್ರಿಗೂ ಕೂಡ ಆ ದುಃಖವನ್ನು ಭರಿಸುವಂಥ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಅಗಲಿದ ನಮ್ಮ ಸುರೇಶ್ ನಾಯಕರಿಗೆ ಒಂದೆರಡು ನಿಮಿಷ ಮೌನ ಆಚರಣೆ ಮಾಡಿ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡೋಣ.